ಆದ ಕಾರಣ ಈ ಲೈವ್ ವಿಡಿಯೋ ಮತ್ತೆ ಮಾಡ್ತಾ ಇದ್ದೇನೆ. ಆದ ಕಾರಣ ನಿನ್ನೆಯಿಂದ ಇಲ್ಲಿಯವರೆಗೆ ಎಷ್ಟು ಪರ್ಸೆಂಟೇಜ್ ಫಲಾನುಭವಿಗಳಿಗೆ Gruhalakshmi Yojane 22ನೇ ಕಂತಿನ ಹಣ ಜಮಾ ಆಗಿದೆ ಮತ್ತು ನಾಳೆ ಸೋಮವಾರ 11 ಗಂಟೆ ನಂತರ ಮತ್ತೆ ಯಾವ ಯಾವ ಜಿಲ್ಲೆಗಳಿಗೆ Gruhalakshmi Yojane 22ನೇ ಕಂತಿನ ಹಣ ಜಮಾ ಆಗ್ತಾ ಇದೆ ಅಂತ ಇದೇ ವಿಡಿಯೋದಲ್ಲಿ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ. ಆದ ಕಾರಣ ಯಾರೆಲ್ಲ ಆನ್ಲೈನಲ್ಲಿ ಇದ್ದೀರಾ, ಪ್ಲೀಸ್ ಲೈವ್ಗೆ ಜಾಯಿನ್ ಆಗಿ. ಮತ್ತು ಇದುವರೆಗೆ ಎಷ್ಟು ಪರ್ಸೆಂಟೇಜ್ ಫಲಾನುಭವಿಗಳಿಗೆ Gruhalakshmi Yojane 22ನೇ ಕಂತಿನ ಹಣ ಬಂದಿದೆ ಮತ್ತು ಇನ್ನುಳಿದ ಫಲಾನುಭವಿಗಳಿಗೆ ಎಷ್ಟು ದಿನಗಳ ಒಳಗಡೆ ಅವರ ಖಾತೆಗೆ Gruhalakshmi Yojane 22ನೇ ಕಂತಿನ ಹಣ ಬರುತ್ತೆ ಅಂತ ಇದೇ ಲೈವ್ ವಿಡಿಯೋದಲ್ಲಿ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ. ಆದ ಕಾರಣ ಬೇಗ ಬೇಗನೆ ಯಾರೆಲ್ಲ ಲೈವ್ ವಿಡಿಯೋಗೆ ಜಾಯಿನ್ ಆಗಿ ಎಲ್ಲರೂ. ಮತ್ತು ಮುಂಜಾನೆ ಮಾಡಿರೋ ಲೈವ್ ವಿಡಿಯೋ ಸ್ವಲ್ಪ ತಾಂತ್ರಿಕ ದೋಷದಿಂದ ಏಕೋ ಅಪ್ಲೋಡ್ ಆಗಿಲ್ಲ ಅದು. ಆದ ಕಾರಣ ಮತ್ತೆ ಲೈವ್ ವಿಡಿಯೋ ಮಾಡ್ತಾ ಇದ್ದೇನೆ. ಮತ್ತು ಇದುವರೆಗೆ ಯಾವ ಯಾವ ಜಿಲ್ಲೆಗಳಿಗೆ Gruhalakshmi Yojane 22ನೇ ಕಂತಿನ ಹಣ ಜಮಾ ಆಗಿದೆ ಅಂತ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಪ್ಲೀಸ್ ಯಾರೆಲ್ಲ ಆನ್ಲೈನಲ್ಲಿ ಇದ್ದೀರಾ, ನೋಟಿಫಿಕೇಶನ್ ಇದೆಯಾ, ಕಮೆಂಟ್ ಮಾಡಿ. ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೇನೆ ಸ್ನೇಹಿತರೆ. ಇದುವರೆಗೆ ಯಾರಿಗಾದರೂ Gruhalakshmi Yojane 22ನೇ ಕಂತಿನ ಹಣ ಮತ್ತೆ ಯಾವ ಯಾವ ಜಿಲ್ಲೆಗಾದರೂ ಜಮಾ ಆಗಿದೆಯಾ? ಕಮೆಂಟ್ ಮಾಡಿ, ಯಾವ ಜಿಲ್ಲೆಗೆ Gruhalakshmi Yojane 22ನೇ ಕಂತಿನ ಹಣ ಜಮಾ ಆಗಿದೆಯಾ ಅಂತ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನೀವು ಸ್ಕ್ರೀನ್ ಮೇಲೆ ಫೋಟೋ ಶೋ ಆಗ್ತಾ ಇದೆ. ನಾನು ನಿನ್ನೆ 22 ತಾಸು ಹಿಂದೆ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ. ಅದಕ್ಕೆ 46 ವೀಕ್ಷಕರು ವೋಟ್ ಮಾಡಿದ್ದಾರೆ. ಗೃಹಲಕ್ಷ್ಮಿ 22ನೇ ಕಂತು ಹಣ ಮತ್ತೆ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಕಮೆಂಟ್ ಮಾಡಿ ಅಂತ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ ನೋಡಿ ನಾನು ನಿನ್ನೆ 22 ಅವರ್ಸ್ ಆಗೋ. ಅದಕ್ಕೆ 46 ವೀಕ್ಷಕರು ವೋಟ್ ಮಾಡಿದ್ದಾರೆ. ಹ್ಞೂ ಸರ್, ಹಣ ಜಮಾ ಆಗಿದೆ ಅಂತ 35% ಫಲಾನುಭವಿಗಳು ವೋಟ್ ಮಾಡಿದ್ದಾರೆ. ಇಲ್ಲ ಸರ್, ಇನ್ನೂ ಹಣ ಜಮಾ ಆಗಿಲ್ಲ ಅಂತ 65% ಫಲಾನುಭವಿಗಳು ವೋಟ್ ಮಾಡಿದ್ದಾರೆ. ಇಲ್ಲಿ ನಾವು ಗಮನಿಸಬೇಕಾಗಿದ್ದು ಏನಂದರೆ ಸ್ನೇಹಿತರೆ, 100ಕ್ಕೆ 100% Gruhalakshmi Yojane 22ನೇ ಕಂತಿನ ಹಣ ಬಿಡುಗಡೆ ಕೂಡ ಆಗಿದೆ ಮತ್ತು ಜಮಾ ಆಗಲು ಕೂಡ ಶುರುವಾಗಿದೆ. 25 to 30% ಫಲಾನುಭವಿಗಳಿಗೆ, ಅಂದರೆ ಒಂದು 25ರಿಂದ 35% ಫಲಾನುಭವಿಗಳಿಗೆ ಇದುವರೆಗೆ Gruhalakshmi Yojane 22ನೇ ಕಂತಿನ 2000 ಹಣ ಬಂದಿದೆ ಅಂತ ಹೇಳ್ಬೋದು.
ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ಇನ್ನೂ ನಮ್ಮ Gruhalakshmi Yojane 22ನೇ ಕಂತಿನ ಹಣ ಜಮಾ ಆಗಿಲ್ಲ, ನಮಗೆ ಯಾವಾಗ ಜಮಾ ಆಗುತ್ತದೆ ಅಂತ ನೀವು ಕೇಳಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ಈಗಾಗಲೇ Gruhalakshmi Yojane 22ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಆದ ಕಾರಣ ಎನಿ ಟೈಮ್ ನಿಮ್ಮ ಖಾತೆಗೆ Gruhalakshmi Yojane 22ನೇ ಕಂತಿನ ಹಣ ಬರಬಹುದು. ಇಲ್ಲಿ ನೋಡಬಹುದು ಸ್ನೇಹಿತರೆ, ನೀವು ಸ್ಕ್ರೀನ್ ಮೇಲೆ ಫೋಟೋ ಕೂಡ ಶೋ ಆಗ್ತಾ ಇದೆ. ಸ್ವತಃ ನಮ್ಮ ತಾಯಿ ಅವರಿಗೆ Gruhalakshmi Yojane 22ನೇ ಕಂತಿನ ಹಣ 3ನೇ ತಾರೀಕು ಅಂದರೆ 3/10/2025ರಂದು ರಾತ್ರಿ 7:45ಕ್ಕೆ Gruhalakshmi Yojane 22ನೇ ಕಂತಿನ 2000 ಹಣ ಜಮಾ ಆಗಿದೆ. ನಮ್ಮ ಜಿಲ್ಲೆ ಬಂದ್ಬಿಟ್ಟು ಬೆಳಗಾವಿ ಜಿಲ್ಲೆ ಅಂತ. ಆದ ಕಾರಣ ನಮ್ಮ ತಾಯಿಯವರಿಗೆ ಸ್ವತಃ 23/10/2025ರಂದು 7:45ಕ್ಕೆ Gruhalakshmi Yojane 2000 ಹಣ ಜಮಾ ಆಗಿದೆ. ಇಲ್ಲಿ ಫೋಟೋ ಕೂಡ ಶೋ ಆಗ್ತಾ ಇದೆ, ನೋಡಬಹುದು. ಇದು ಯಾವುದೇ ರೀತಿ ಫೇಕ್ ಮಾಹಿತಿ ಅಲ್ಲ. ಸ್ವತಃ ನಮ್ಮ ಮೊಬೈಲಲ್ಲಿ, ನಮ್ಮ ಮನೆಯಲ್ಲಿ ಒಂದು ಕೀಪ್ಯಾಡ್ ಮೊಬೈಲ್ ಇದೆ. ಆ ಕೀಪ್ಯಾಡ್ ಮೊಬೈಲ್ಗೆ ಈ ಮೆಸೇಜ್ ಬಂದಿತ್ತು. ಆದ ಕಾರಣ ನನ್ನ ಮೊಬೈಲ್ನಲ್ಲಿ ಈ ಫೋಟೋ ಹೊಡೆದು ಇಲ್ಲಿ ಶೋ ಮಾಡ್ತಾ ಇದ್ದೇನೆ ನಿಮಗೆ. ಇಲ್ಲಿ ನೋಡ್ಬೋದು ನೀವು, ಸ್ಕ್ರೀನ್ ಮೇಲೆ ಫೋಟೋ ಕೂಡ ಶೋ ಆಗ್ತಾ ಇದೆ. ನಮ್ದು ಬಂದ್ಬಿಟ್ಟು ಬೆಳಗಾವಿ ಜಿಲ್ಲೆ. ಆದ ಕಾರಣ Gruhalakshmi Yojane 22ನೇ ಕಂತಿನ ಹಣ ನಿನ್ನೆ ಇಲ್ಲ ಮುಂದಿನ ದಿವಸ ಅಂದರೆ 3ನೇ ತಾರೀಕಿಂದ ಜಮಾಗಳು ಶುರುವಾಗಿದೆ. ಆದ ಕಾರಣ ಎನಿ ಟೈಮ್ ನಿಮ್ಮ ಖಾತೆಗೆ ಬರಬಹುದು. ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ನಾಳೆ ಸೋಮವಾರ ಯಾವ ಯಾವ ಜಿಲ್ಲೆಗಳಿಗೆ ಮತ್ತು ಯಾವಾಗ Gruhalakshmi Yojane 22ನೇ ಕಂತಿನ ಹಣ ಬರುತ್ತೆ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಆ ಜಿಲ್ಲೆ ಈ ಜಿಲ್ಲೆ ಅಂತ ಯಾವುದೇ ರೀತಿ ಜಿಲ್ಲೆ ಭೇದ ಭಾವವಿಲ್ಲ. ನೀವು ಕರ್ನಾಟಕದ ಯಾವುದೇ ಜಿಲ್ಲೆದವರಾಗಿದ್ದರೂ ಕೂಡ ಸಂಬಂಧಪಡಲ್ಲ. ಒಟ್ಟಲ್ಲಿ Gruhalakshmi Yojane 22ನೇ ಕಂತಿನ ಹಣ ಬಿಡುಗಡೆಯಾಗಿದೆ. ಎನಿ ಟೈಮ್ ನಿಮ್ಮ ಖಾತೆಗೂ ಕೂಡ Gruhalakshmi Yojane 22ನೇ ಕಂತಿನ 2000 ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಮತ್ತು ಇದುವರೆಗೆ ಯಾರಿಗಾದರೂ Gruhalakshmi Yojane 22ನೇ ಕಂತಿನ ಹಣ ಜಮಾ ಆಗಿದೆಯಾ? ಕಮೆಂಟ್ ಮಾಡಿ ನೋಡೋಣ. ಇನ್ನು ನಿನ್ನೆ ಮೊನ್ನಿನ ದಿವಸದಿಂದ ಯಾರಿಗಾದರೂ ಮತ್ತೆ ಬೆಳಗಾವಿ ಜಿಲ್ಲೆ ಬಿಟ್ಟು ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ತುಂಬ ಫಲಾನುಭವಿಗಳಿಗೆ Gruhalakshmi Yojane 22ನೇ ಕಂತಿನ ಹಣ ಜಮಾ ಆಗಿದೆಯಂತೆ. ಆದ ಕಾರಣ ನನ್ನ ವಿಡಿಯೋ ನೋಡೋ ವೀಕ್ಷಕರು ಯಾರಿಗಾದರೂ Gruhalakshmi Yojane 22ನೇ ಕಂತಿನ ಹಣ ನಿನ್ನೆ ಮೊನ್ನೆ ಅಥವಾ ಇವತ್ತು ಯಾರಿಗಾದರೂ ಜಮಾ ಆಗಿದೆ, ಕಮೆಂಟ್ ಮಾಡಿ ನೋಡೋಣ. ಪೋಸ್ಟ್ ಕೂಡ ಹಾಕಿದೆ ನೋಡಿ, ಅಲ್ಲಿ ಕೂಡ ವೋಟ್ ಮಾಡಿದ್ದಾರೆ 46 ಮಹಿಳೆಯರು, ಅಂದರೆ ವೀಕ್ಷಕರು ವೋಟ್ ಮಾಡಿದ್ದಾರೆ. ಅದರ ಪ್ರಕಾರ ನೋಡೋಕೆ ಹೋದರೆ ಒಂದು 25 to 35% ಫಲಾನುಭವಿಗಳ ತನಕ ಇದುವರೆಗೆ Gruhalakshmi Yojane 22ನೇ ಕಂತಿನ ಹಣ ಜಮಾ ಆಗಿದೆ ಅಂತ ಹೇಳ್ಬೋದು. ಮತ್ತು ಅದೇ ಕಮ್ಯುನಿಟಿ ಪೋಸ್ಟ್ ಕೆಳಗಡೆ ಅವರು ಕಮೆಂಟ್ ಹಾಕಿದ್ದಾರೆ ದೀಪಿಕಾ ಅಂತ, ಇನ್ನೂ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡಿದ್ದಾರೆ.
ಅಂದರೆ ಎಲ್ಲರಿಗೂ ಕೂಡ Gruhalakshmi Yojane 22ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ. ಆದರೆ ಎಲ್ಲ ಫಲಾನುಭವಿಗಳು ಇನ್ನೂ ಬಂದು ತಲುಪಿಲ್ಲ. ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ಎಲ್ಲ ಫಲಾನುಭವಿಗಳಿಗೆ ಎಷ್ಟು ದಿನ ಕಾಲ ಬೇಕು ಅವರ ಖಾತೆಗಳಿಗೆ ಬಂದು ಹಣ ತಲುಪಲು ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಇವತ್ತು ಡೇಟ್ ಬಂದ್ಬಿಟ್ಟು ಅಕ್ಟೋಬರ್ 5 ಅಲ್ವಾ? ಆದ ಕಾರಣ ಇನ್ನೂ ಒಂದು 5 ದಿನಗಳಲ್ಲಿ ಅಂದರೆ ಅಕ್ಟೋಬರ್ 10ನೇ ತಾರೀಕು ಒಳಗಡೆ ನಿಮ್ಮ ಖಾತೆಗೂ ಕೂಡ ಇದುವರೆಗೆ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವ್ರಿಗೂ ಕೂಡ ಅಕ್ಟೋಬರ್ 10ನೇ ತಾರೀಕು ಒಳಗಡೆ 100ಕ್ಕೆ 100% ಬಂದೇ ಬರ್ತಂತ ಹೇಳ್ಬೋದು. ಆದ ಕಾರಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರು ಯಾವುದೇ ಕಾರಣಕ್ಕೂ ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಇಷ್ಟು ದಿನಗಳಿಂದ ಕಾತುರದಿಂದ ಕಾಯ್ದಿದ್ದೀರಾ, ಇನ್ನೂ ಕೂಡ ಒಂದು 4ರಿಂದ 5 ದಿನ ಕಾಲ ವೇಟ್ ಮಾಡಿ. ಖಂಡಿತವಾಗಿ ನಿಮಗೂ ಕೂಡ Gruhalakshmi Yojane 22ನೇ ಕಂತಿನ 2000 ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಮತ್ತು ಯಾರಿಗಾದರೂ ಏನಾದ್ರು ಡೌಟ್ ಇದ್ದರೂ ಕೂಡ ಕಮೆಂಟ್ ಮಾಡ್ಬೋದು. ಆ ಕಮೆಂಟ್ ಬಗ್ಗೆ ನಾನು ಇದೇ ವಿಡಿಯೋದಲ್ಲಿ, ಅಂದರೆ ಇದೇ ಲೈವ್ ವಿಡಿಯೋದಲ್ಲಿ ರಿಪ್ಲೈ ಮಾಡಲು ಇಷ್ಟಪಡುತ್ತೇನೆ. Gruhalakshmi Yojane 22ನೇ ಕಂತಿನ ಹಣ ಇಂದು ಬೆಳಗ್ಗೆಯಿಂದ ಯಾರಿಗಾದರೂ ಜಮಾ ಆಗಿದೆಯಾ ಮತ್ತು ಯಾವ ಜಿಲ್ಲೆಗೆ ಜಮಾ ಆಗಿದೆ ಅಂತ ಕಮೆಂಟ್ ಮಾಡಿ ನೋಡೋಣ. ಒಟ್ಟಲ್ಲಿ ನಾ ಕಮ್ಯುನಿಟಿ ಪೋಸ್ಟ್ ಹಾಕಿರೋ ಪ್ರಕಾರ ಒಂದು 25 to 35% ಫಲಾನುಭವಿಗಳ ತನಕ ನಿನ್ನೆ ತನಕ ಬಿಡುಗಡೆಯಾಗಿದೆ. ಇಂದು ಕೂಡ ಸಾಕಷ್ಟು ಫಲಾನುಭವಿಗಳು ಕೂಡ ಬಿಡುಗಡೆ ಆಗಿದೆ, ಅಂದರೆ ಜಮಾ ಆಗಿದೆ. ಪ್ಲೀಸ್ ಯಾರಿಗೆಲ್ಲ Gruhalakshmi Yojane 22ನೇ ಕಂತಿನ ಹಣ ಜಮಾ ಆಗಿದೆ ಕಮೆಂಟ್ ಮಾಡಿ. ಮತ್ತು ನಾಳೆ ಸೋಮವಾರ, ನಾಳೆ ಕೂಡ ಬಿಡುಗಡೆ ಆಗುತ್ತದೆ, ಅಂದರೆ ಅವರ ಖಾತೆಗೆ ನಾಳೆ ಕೂಡ ಜಮಾ ಆಗುತ್ತದೆ. ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ಈಗಾಗಲೇ ಯಾವ ಯಾವ ಜಿಲ್ಲೆಗಳಿಗೆ Gruhalakshmi Yojane 22ನೇ ಕಂತಿನ ಹಣ ಜಮಾ ಆಗಿದೆ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಈ ಜಿಲ್ಲೆಗಳಿಗೆ ಆ ಜಿಲ್ಲೆಗಳಿಗೆ ಅಂತ ಏನೂ ಇಲ್ಲ. ಕರ್ನಾಟಕದ 31 ಜಿಲ್ಲೆಗಳಿಗೂ ಕೂಡ ಬಿಡುಗಡೆಯಾಗಿದೆ. ಆದರೆ ಸ್ವಲ್ಪ ಜನರಿಗೆ ಜಮಾ ಆಗಿದೆ, ಇನ್ನು ಸ್ವಲ್ಪ ಜನರಿಗೆ ಜಮಾ ಆಗಿಲ್ಲ. ನಿಮಗೆ ಇಂದು ಕೂಡ ಜಮಾ ಆಗ್ಬೋದು, ನಾಳೆ ಕೂಡ ಜಮಾ ಆಗ್ಬೋದು, ನಾಡಿದ್ದು ಕೂಡ ಜಮಾ ಆಗ್ಬೋದು. ಆದ ಕಾರಣ ಎನಿ ಟೈಮ್ ನಿಮ್ಮ ಖಾತೆಗೆ Gruhalakshmi Yojane 22ನೇ ಕಂತಿನ ಹಣ ಬರ್ಬೋದು ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿದ್ದ ಯಾರಿಗಾದರೂ Gruhalakshmi Yojane 22ನೇ ಕಂತಿನ ಹಣ ಜಮಾ ಆಗಿದೆಯಾ? ಕಮೆಂಟ್ ಮಾಡಿ ನೋಡೋಣ.
ಮತ್ತು ಅಕ್ಟೋಬರ್ ತಿಂಗಳ ಪಿಂಚಣಿ ಹಣ ಎಲ್ಲರಿಗೂ ಜಮಾ ಆಗಿದೆಯಾ? ಕಮೆಂಟ್ ಮಾಡಿ. Gruhalakshmi Yojane 22ನೇ ಕಂತಿನ ಹಣ ಇಂದು ಬೆಳಗ್ಗೆಯಿಂದ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಕಮೆಂಟ್ ಮಾಡಿ ಪ್ಲೀಸ್. ಯಾರಿಗಾದರೂ ಜಮಾ ಆಗಿದ್ರೆ. ಅಕಸ್ಮಾತಾಗಿ ನಿಮಗೆ ಇನ್ನೂ ಕೂಡ Gruhalakshmi Yojane 22ನೇ ಕಂತಿನ ಹಣ ಬಂದಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಟೆನ್ಷನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಖಂಡಿತವಾಗಿ ಈಗ ಒಂದು 2ರಿಂದ 3 ದಿನಗಳ ಹಿಂದೆ ಬಿಡುಗಡೆಯಾಗಲು ಶುರುವಾಗಿದೆ. ಇನ್ನೂ ಕೂಡ ಒಂದು 5ರಿಂದ 6 ದಿನಗಳ ಕಾಲಾವಕಾಶ ಬೇಕು. ಆದ ಕಾರಣ ಯಾವಾಗ ಬೇಕಾದರೂ ನಿಮ್ಮ ಖಾತೆಗೂ ಕೂಡ ಜಮಾ ಆಗ್ಬೋದು. ಆದ ಕಾರಣ ಇದುವರೆಗೆ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರು ಯಾವುದೇ ಕಾರಣಕ್ಕೂ ಟೆನ್ಷನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಎನಿ ಟೈಮ್ ನಿಮ್ಮ ಖಾತೆಗೆ Gruhalakshmi Yojane 22ನೇ ಕಂತಿನ ಹಣ ಜಮಾ ಆಗ್ಬೋದು. ಮತ್ತು ಸ್ವತಃ ನಮ್ಮ ತಾಯಿಯವರಿಗೆ ಜಮಾ ಆಗಿದೆ ನೋಡ್ಬೋದು ನೀವಿಲ್ಲಿ. ಇದು ಯಾವುದೇ ರೀತಿ ಫೇಕ್ ಮಾಹಿತಿ ಅಲ್ಲ, 100% ಸತ್ಯವಾದ ಮಾಹಿತಿನೇ ಇದೆ. ಇಲ್ಲಿ ನೋಡ್ಬೋದು, ಸ್ಕ್ರೀನ್ ಮೇಲೆ ಫೋಟೋ ಕೂಡ ಶೋ ಆಗ್ತಾ ಇದೆ. ಸ್ವತಃ ನಮ್ಮ ತಾಯಿಯವರಿಗೆ 3ನೇ ತಾರೀಕು ಅಂದರೆ ಅಕ್ಟೋಬರ್ 3ನೇ ತಾರೀಕು ರಾತ್ರಿ 7:45ಕ್ಕೆ Gruhalakshmi Yojane 22ನೇ ಕಂತಿನ 2000 ಹಣ ಜಮಾ ಆಗಿದೆ. ವಿತ್ ಪ್ರೂಫ್ ಸಹಿತ ನಿಮಗೆ ಮಾಹಿತಿ ನೀಡ್ತಾ ಇದ್ದೇನೆ, ಯಾವುದೇ ರೀತಿ ಫೇಕ್ ಮಾಹಿತಿ ಅಲ್ಲ ಇದು. ನಾವು ಬಂದ್ಬಿಟ್ಟು ಬೆಳಗಾವಿ ಜಿಲ್ಲೆ ಅಂತ, ಬೆಳಗಾವಿ ಜಿಲ್ಲೆಯಲ್ಲಿದ್ದ ಎಲ್ಲ ಫಲಾನುಭವಿಗಳು ಕೂಡ ಜಮಾ ಆಗಿದೆ ಅಂತ ಹೇಳ್ತಾ ಇಲ್ಲ ನಾನು. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿದೆ. ಕೆಲವೊಂದಿಷ್ಟು ಫಲಾನುಭವಿಗಳು ಯಾರಿಗೆಲ್ಲ ಜಮಾ ಆಗಿಲ್ಲ ನೋಡಿ, ಅವ್ರಿಗೂ ಕೂಡ ಎನಿ ಟೈಮ್ ಜಮಾ ಆಗ್ಬೋದು ಅವ್ರ ಖಾತೆಗೂ ಕೂಡ. ಮತ್ತು ನಾನು ಮುಂಜಾನೆ ಒಂದು ವಿಡಿಯೋ ಮಾಡಿದ್ದೆ, ಅಂದರೆ ಹಾಗೆ 11-12 ಗಂಟೆಗೆ ಒಂದು ವಿಡಿಯೋ ಮಾಡಿದ್ದೆ, ಲೈವ್ ವಿಡಿಯೋ. ಆ ಲೈವ್ ವಿಡಿಯೋ ಸ್ವಲ್ಪ ತಾಂತ್ರಿಕ ದೋಷದಿಂದ ಶೋ ಆಗ್ತಾ ಇಲ್ಲ. ಆದ ಕಾರಣ ಮತ್ತೊಂದು ಲೈವ್ ವಿಡಿಯೋ ಮಾಡಿ ನಿಮಗೆ ಮಾಹಿತಿ ತಿಳಿಸ್ಬೇಕಂತ ಈ ಲೈವ್ ವಿಡಿಯೋನ ಮಾಡ್ತಾ ಇದ್ದೇನೆ ಸ್ನೇಹಿತರೆ.
ಮತ್ತು ಅಕ್ಟೋಬರ್ ತಿಂಗಳ ಪಿಂಚಣಿ ಹಣ ಯಾರಿಗಾದರೂ ಜಮಾ ಆಗಿದೆ ಕಮೆಂಟ್ ಮಾಡಿ ನೋಡೋಣ. ಯಾರಿಗಾದರೂ ಅಕ್ಟೋಬರ್ ತಿಂಗಳ ಪಿಂಚಣಿ ಹಣ ಜಮಾ ಆಗಿದ್ರೆ ಕಮೆಂಟ್ ಮಾಡಿ. ವೃದ್ಧಾಪ್ಯ ವೇತನ ಪಿಂಚಣಿ ಹಣ, ಸಂಧ್ಯಾ ಸುರಕ್ಷಾ ಯೋಜನೆ ಪಿಂಚಣಿ ಹಣ ಮತ್ತು ವಿವಿಧ ಪಿಂಚಣಿ ಹಣ ಏನಿದ್ದಾವೆ ನೋಡಿ. ಮತ್ತು ಒನ್ ಡೇ ಅಗೋ ಏನು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ ನಾನು ನೋಡಿ, ನಾನು ಯೂಟ್ಯೂಬಲ್ಲಿ ಗೃಹಲಕ್ಷ್ಮಿ 22ನೇ ಕಂತಿನ ಹಣ ಜಮಾ ಆಗಿದೆ ಅಂತ ಕೆಲವೊಂದಿಷ್ಟು ಜನರು ಹೇಳಿದ್ದಾರೆ, ನಿಜಾನ ವೋಟ್ ಮಾಡಿ ನೋಡೋಣ ಅಂತ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ ನಾನು ನಿನ್ನೆ ಎಲ್ಲ ಮೊನ್ನಿನ ದಿವಸ. ಅದಕ್ಕೆ 56 ವೀಕ್ಷಕರು ವೋಟ್ ಮಾಡಿದ್ದಾರೆ. ಹ್ಞೂ ಸರ್, ಹಣ ಜಮಾ ಆಗಿದೆ ಅಂತ 27% ಫಲಾನುಭವಿಗಳು ವೋಟ್ ಮಾಡಿದ್ದಾರೆ. ಇಲ್ಲ ಸರ್, ಇನ್ನೂ ಹಣ ಜಮಾ ಆಗಿಲ್ಲ ಅಂತ 73% ಜ ವೀಕ್ಷಕರು ವೋಟ್ ಮಾಡಿದ್ದಾರೆ. ಅಂದರೆ ಮೊನ್ನಿನ ದಿವಸ ಏನು ಅಪ್ಲೋಡ್ ಮಾಡಿದ್ದೆ ನೋಡಿ ನಾನು ಕಮ್ಯುನಿಟಿ ಪೋಸ್ಟನ್ನು, ಅದಕ್ಕೆ ಕೆಲವೊಂದಿಷ್ಟು ಫಲಾನುಭವಿಗಳು ಮಾತ್ರ ವೋಟ್ ಮಾಡಿದ್ದಾರೆ ಅಂದು ಅಂದರೆ ಒಂದು 27 ಅಂದರೆ 27% ಫಲಾನುಭವಿಗಳು ಮಾತ್ರ ವೋಟ್ ಮಾಡಿದ್ದಾರೆ. ಇದು ಮೊನ್ನೆಯ ಕಮ್ಯುನಿಟಿ ಪೋಸ್ಟ್ ಆಗಿತ್ತು. ನಿನ್ನೆ ಏನು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ ನೋಡಿ, ಒಂದು 22 ಅವರ್ ಆಗೋ ಅಂದರೆ ನಿನ್ನೆ ಹಾಕಿದ್ದೆ ನಾನು, ಅದಕ್ಕೆ 35% ಫಲಾನುಭವಿಗಳು ವೋಟ್ ಮಾಡಿದ್ದಾರೆ. ಇಲ್ಲಿ ವೀಕ್ಷಕರು ಕಡಿಮೆ ವೋಟ್ ಮಾಡಿರ್ಬೋದು, ಆದರೆ 35% ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ ನೋಡಿ. ಅಂದರೆ ನಿನ್ನೆಯಂತ ಮತ್ತೆ Gruhalakshmi Yojane ಹಣ ಸಾಕಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ ಅಂತ ಈ ಒಂದು ಕಮ್ಯುನಿಟಿ ಪೋಸ್ಟಲ್ಲಿ ನಾವು ತಿಳಿದುಕೊಳ್ಬಹುದು. ಆದ ಕಾರಣ ಇಂದು ಕೂಡ ಜಮಾ ಆಗಿದೆ. ಇಂದು ಹಾಗಾದ್ರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ಇಂದು ಭಾನುವಾರ, ಇಂದು ಕೂಡ ನಮ್ಮ ಖಾತೆಗೆ ಹಣ ಜಮಾ ಆಗ್ಬೋದು ಅಂತ ನೀವು ಕೇಳ್ಬೋದು. ಹೌದು ಸ್ನೇಹಿತರೆ, ಇಲ್ಲಿ ಗೌರ್ಮೆಂಟ್ ಹಾಲಿಡೇ ಇದೆ, ಅಂದರೆ ಬ್ಯಾಂಕ್ಗಳೆಲ್ಲ ರಜೆ ಇರ್ತದೆ, ಅದಕ್ಕೆ ಯಾವುದೇ ರೀತಿ ಸಂಬಂಧ ಪಡಲ್ಲ. ಒಟ್ಟಲ್ಲಿ ಈಗ ಬಿಡುಗಡೆ ಮಾಡಿರ್ತಾರೆ ಅವರು Gruhalakshmi Yojane ಹಣ. ಆದ ಬ್ಯಾಂಕ್ಗಳಿಗೆ ಏನೂ ಸಂಬಂಧ ಪಡಲ್ಲ, ಬ್ಯಾಂಕ್ ರಜೆ ಇರಲಿ ಅಥವಾ ಬಿಡಲಿ, ಎನಿ ಟೈಮ್ ನಿಮ್ಮ ಖಾತೆಗೆ ಹಣ ಬರಬಹುದು. ಇದರಲ್ಲಿ ಬ್ಯಾಂಕ್ ಏನು ಸಂಬಂಧ ಪಡಲ್ಲ, ಬ್ಯಾಂಕ್ ಹಾಲಿಡೇ ಇದ್ದರೂ ಏನೂ ಸಂಬಂಧ ಪಡಲ್ಲ, ಬ್ಯಾಂಕ್ ಚಾಲ್ತಿಯಲ್ಲಿದ್ದರೂ ಕೂಡ ಯಾವುದೇ ರೀತಿ ಸಂಬಂಧ ಪಡಲ್ಲ. ಒಟ್ಟಲ್ಲಿ Gruhalakshmi Yojane 22ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ, ಎನಿ ಟೈಮ್ ನಿಮ್ಮ ಖಾತೆಗೆ ಬರಬಹುದು ಸ್ನೇಹಿತರೆ. ಮತ್ತು ನಾಳೆ ಸೋಮವಾರ ಬೆಳಗ್ಗೆಯಿಂದ ಕೂಡ ಸಾಕಷ್ಟು ಜನರಿಗೆ ಜಮಾ ಆಗುವ ಸಾಧ್ಯತೆ ಇರುತ್ತದೆ. ಆದ ಕಾರಣ ಯಾರಿಗಾದರೂ Gruhalakshmi Yojane ಹಣ ಇಂದು ಅಥವಾ ನಾಳೆ ಜಮಾ ಆಗಿದ್ದರೂ ಕೂಡ ಪ್ಲೀಸ್ ವಿಡಿಯೋ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಯಾವ ಜಿಲ್ಲೆಗೆ ಮತ್ತು ಯಾವಾಗ Gruhalakshmi Yojane 22ನೇ ಕಂತಿನ ಹಣ ಜಮಾ ಆಗಿದೆ ಅಂತ ಸ್ನೇಹಿತರೆ. ಮತ್ತು ಇದೇ ಮೊದಲನೇ ಬಾರಿಗೆ ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಿದ್ರೆ ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ರತಿಯೊಬ್ಬರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಲೈವ್ ವಿಡಿಯೋ. ಈ ಲೈವ್ ವಿಡಿಯೋದಲ್ಲಿ Gruhalakshmi Yojane ಕುರಿತು ಇದುವರೆಗೆ ಎಷ್ಟು ಪರ್ಸೆಂಟೇಜ್ ಫಲಾನುಭವಿಗಳಿಗೆ Gruhalakshmi Yojane 22ನೇ ಕಂತಿನ ಹಣ ಜಮಾ ಆಗಿದೆ ಮತ್ತು ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಅಂತ ನೀವು ಕೇಳ್ಬೋದು. ನಮ್ಮದು ಬೆಳಗಾವಿ ಜಿಲ್ಲೆ ಜಮಾ ಆಗಿದೆ ನಮ್ಮ ಸ್ವತಃ ನಮ್ಮ ತಾಯಿಯವರಿಗೆ, ಮತ್ತು ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ದಕ್ಷಿಣ ಫಲಾನುಭವಿಗಳು ಕೂಡ ಹಣ ಜಮಾ ಆಗಿದೆ ಅಂತ ತುಂಬ ನ್ಯೂಸ್ಗಳಲ್ಲಿ ಒಂದು ಮಾಹಿತಿ ನೀಡ್ತಾ ಇದ್ದಾರೆ. ಆದ ಕಾರಣ ನನ್ನ ಪ್ರಕಾರ ತಿಳಿಸ್ಬೇಕಂದ್ರೆ ನೀವು ಕಮೆಂಟ್ ಮಾಡಿದರೆ ಮಾತ್ರ ನನಗೂ ಕೂಡ ಗೊತ್ತಾಗುತ್ತದೆ ಯಾವ ಜಿಲ್ಲೆಗೆ ಜಮಾ ಆಗಿದೆ ಅಂತ. ಪ್ಲೀಸ್ ಯಾವ ಜಿಲ್ಲೆಗೆ ಜಮಾ ಆಗಿದೆ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ ಈ ಲೈವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ಲೈವ್ ವಿಡಿಯೋನ ಇಲ್ಲಿ ತನಕ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. Thank you for watching. ನಮಸ್ಕಾರ.